ಆಮೇಲೆ ಡಿಗ್ರಿಗೆ ಹೋದ್ಮೇಲೆ ನನಗೆ ಸಾಕಷ್ಟು ತುಂಬ ವಿಪರೀತ ದೈಹಿಕ ಕಾಯಿಲೆ ಬರುತ್ತೆ. ಬಂದಂಥ ಬಾಡಿಗೆಗೆ ಬಂದಂಥ ನಮ್ಮ ಪ್ರೇಮಕ್ಕವರು ಅವರು ನನ್ನ ನೋಡಿ ಕರ್ಕೊಂಡೋಗಿ, ಅಂದರೆ ಮೈಸೂರಿಗೆಲ್ಲ ಸೇರಿದ ಮೇಲೆ ಅವ್ರ ಮನೆ ಊಟ ಕೊಡೋಕ್ಕೆ ಶುರು ಮಾಡಿದ್ರು ನನಗೆ. ಇನ್ನು ಆ ನಂತರದ ಲೈಫಲ್ಲೆಲ್ಲ ನನಗೆ ಸಹಾಯ ಮಾಡಿದ್ರು. ನನ್ನ ಒಂದು ಬೆಳವಣಿಗೆಯಲ್ಲಿ ಅವ್ರದ್ದು ತುಂಬ ಮಹತ್ವದ ಕೊಡುಗೆ ಇದೆ. ಒಂದು ಸಾಮಾನ್ಯ ರೈತ ಜೀತಗಾರ ಆಗಿರಲಿ, ಜೀತದ ಮನೆಯಲ್ಲೂ ಕೂಡ ಅವ್ನ ಕಂಡೀಷನ್ ಏನು ಅಂದರೆ, ನಾನು ವಾರಕ್ಕೊಂದ್ಸಲ ಸಿನಿಮಾಕ್ಕೆ ಹೋಗ್ಬೇಕು, ಅದು ಬಿಟ್ಟರೆ ಮಾತ್ರ ನಿಮ್ಮ ಮನೆ ಜೀತಕ್ಕೆ ಸೇರ್ಕತ್ತೀನಿ ಅನ್ನೋ ಅಷ್ಟು ಕಂಡೀಷನ್ ಆಗ್ತಿದ್ದ ನಮ್ಮಪ್ಪ. ಅಂಥ ಸಿನಿಮಾದ ಹುಚ್ಚು ನಮ್ಮಪ್ಪನಿಗೆ. ಆವಾಗ ನಮ್ಮಪ್ಪ ಅವ್ನು ನೋಡಿದಂಥ ಎಲ್ಲ ಸಿನಿಮಾದ ಸ್ಟೋರಿಗಳನ್ನ ಬೆಳಗಾನೆ ಹೇಳ್ತಿದ್ದ ನನಗೆ. ಹಾರ್ಡ್ ಕೋರ್ ಫ್ಯಾನ್ ನಮ್ಮಪ್ಪ ರಾಜ್ಕುಮಾರ್ಗೆ. ನನ್ನ ಕತೆ ಮಯೂರದಲ್ಲಿ ಆಗ ಕಂಟಿನ್ಯೂಸ್ ಪ್ರಕಟ ಆಯ್ತಿತ್ತು. ಅಂದರೆ ನಾನು PUC ಓದೋಕ್ಕೆ ಶುರು ಮಾಡಿದಾಗಲೇ ಪತ್ರಿಕೆಗಳಿಗೆ ಬರೆಯೋಕ್ಕೆ ಶುರು ಮಾಡಿಬಿಟ್ಟೆ. ಹೋಗುವಾಗ ನಮಗೆಲ್ರಿಗೂ ಮೈಸೂರು ಅಂದರೆ ಒಂಥರ ಮಲ್ಲಿಗೆ ಮೈಸೂರು, ಮಲ್ಲಿಗೆ ಮೈಸೂರು, ಮೈಸೂರು ಮಲ್ಲಿಗೆ, ಈ ಥರ ತಾನೇ ನಮಗೆಲ್ಲ ಇದ್ದಿದ್ದು. ಮಲ್ಲಿಗೆ ಮೈಸೂರಿಗೆ ದುರ್ನಾತದ ಸ್ವಾಗತ ಅಂತ. ಬೇರೆ ಏನಾದ್ರು ಇನ್ಶಿಲ್ ಅರೇಂಜ್ ಮಾಡೋಕ್ಕಾಗುತ್ತೆ ಅಂತ ನೋಡಿ ಆಮೇಲೆ ಆಗ ಚಮರಂ ಅಂತ ಸೇರಿಸಿದ್ರು ನಾನು. ಸೊ ಬರಹ ಓದು, ಪತ್ರಿಕೆಗಳು ಓದು, ಕಾದಂಬರಿಗಳು ಓದೋದು, ಕಥೆಗಳು ಓದೋದು, ಪೂರ್ಣಚಂದ್ರ ತೇಜಸ್ವಿ ಅವ್ರ ಕಥೆಗಳು, ಎಲ್ಲ ಪುಸ್ತಕಗಳನ್ನ ಆವಾಗಲೇ ಓದಿಟ್ಬಿಟ್ಟಿದ್ದೇನೆ. ಸೊ ಅವರು ನನಗೆಲ್ಲ ಕರೆಸಿ, ನಿಲ್ಲ ಕೃಷ್ಣ ನೀನು ಈ ಥರ ಎಲ್ಲ ಕಳೆದೋಗ್ಬೇಡ, ಒಂದು PhD ಮುಗಿಸ್ಕೊಬಿಡು, ಯಾಕೆ PhD ಬಿಟ್ಟು ಹೋಗ್ತೀಯ, ಬಂದು ಅಡ್ಮಿಷನ್ ಆಗು ಅಂತ ಹೇಳಿದ್ರು. ನಮ್ಮ ಪ್ರೇಮಕ್ಕವರು ಅಷ್ಟೇ, ಇಲ್ಲ ಕಣೋ ನೀನು PhD ಮಾಡಲೇಬೇಕು, ನೀನು ಅಷ್ಟೊಂದು ಚೆನ್ನಾಗಿ ಓದ್ತೀಯ, ನಾನು ಹೇಳಿದ್ನಲ್ಲ ಅವರು ತುಂಬ ಇನ್ಸ್ಪಿರೇಷನ್ ಇದೆ ಅಂತ. ಅವರು ಕರೆಸಿ ಅವರೆಲ್ಲರೂ ಒತ್ತಡಕ್ಕೆ ವಾಪಸ್ ಬಂದು PhD ಮಾಡಿದ್ದು ನಾನು. ಅಷ್ಟೊತ್ತಿಗೆ ನಾನು ಬಹುಜನ್ ಮೂವ್ಮೆಂಟ್ ಬಂತು ಅಲ್ಲಿಗೆ. ಸೊ ಅಲ್ಲಿ 1919ರಲ್ಲಿ ನಾನು ನಾಗ್ಪುರಕ್ಕೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ದೀಕ್ಷೆ ತಗೊಂಡ ಜಾಗದಲ್ಲಿ ನಾವು ಹೋಗಿ ದೀಕ್ಷೆ ತಗೊಂಡು ಬಂದ್ವಿ. ಆವಾಗಿಂದನೂ ನಾವು ಬುದ್ಧಿಸ್ಟ್ ವಿದ್ಯಾರ್ಥಿ ಚಳವಳಿಗೆ ನಮ್ಮನ್ನೆಲ್ಲರನ್ನೂ ತೊಡಗಿಸ್ಕೊಂಡ್ರು. ನಾನು ಅಷ್ಟೊತ್ತಿಗಾಗಲೇ ಬೇಕಾದಷ್ಟು ಕ್ರಾಂತಿಕಾರಿಕ ಲೇಖನಗಳು ಬರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಜೊತೆಗೆ ಕೃಷ್ಣಮೂರ್ತಿ ಅಂತ ಈಗ ಬಹುಜನ ಸಮಾಜ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿದ್ದಾರಲ್ಲ, ಅವರು ನಮ್ಮ ಸ್ಟೂಡೆಂಟ್, ನಮಗೆ ಸಹಪಾಠಿಗಳವರು. ಅವರು ಅವಾಗವಾಗ ಬಂದು ನನಗೆ ದಲಿತ ವಾಯ್ಸ್ ಪತ್ರಿಕೆಗಳನ್ನ ತಂದು ಕೊಡ್ತಿದ್ರು. ಸೊ ಅವರು ಆ್ಯಕ್ಚುಲಿ ಎನ್ ಮಹೇಶ್ ಅವರೆಲ್ಲರೂ ಗಂಗೋತ್ರಿ ಕರ್ಕೊಂಡು ಬಂದರು ಒಂದು ಸೆಮಿನಾರ್ ಮಾಡೋಣ ಅಂತ. ಆಗ ಪೀಕ್ಲಿದ್ದಂಥ ಕಾಲ ಅದು. ಅಷ್ಟರ ಮಟ್ಟಕ್ಕೆ ಚಳವಳಿ ಹುಚ್ಚಿಡ್ಕೋತು ಅಂದರೆ ನನಗೆ ಈ ಕಡೆ PhDನೂ ಬೇಡ, ಆ ಸಿನಿಮಾನೂ ಬೇಡ, ಚಳವಳಿ ಬಹುಜನ ಚಳವಳಿ ಕಟ್ಟಬೇಕು. ಅಲ್ಲಿ ರ್ಯಾಲಿಗಳಂತೆ ಆದಂತೆ ಕ್ಯಾಂಪ್ಗಳು ಅದೇ ಸುತ್ತಕ್ಕೆ ಶುರು ಮಾಡಿಬಿಟ್ಟೆ. ಅವರು ಕರೆದು, ನೋಡಪ್ಪ ನೀನು ಸೈನ್ಸ್ ವಿದ್ಯಾರ್ಥಿಗೆ ಇದೆಲ್ಲ ಸೆಟ್ ಆಗಲ್ಲ, ನೀನು ಯಾಕೆ ಹಿಂಗೆಲ್ಲ ದಿಕ್ತಪ್ಪ ಹೋಗ್ತೇವೆ, ಬಂದ್ಬಿಟ್ಟು PhD ಒಂದು ಮುಗಿಸ್ಕೋ ಅಂತಂದರು. PhDನಲ್ಲಿ seed borne fungal pathogens of sunflower grown in Karnataka ಅಂತ, ಸೂರ್ಯಕಾಂತಿಗೆ ಬರುವಂಥ ರೋಗಗಳು ಮತ್ತು ಅವುಗಳ ನಿರ್ವಹಣೆ. ಮನೆ ತುಂಬ ಸಂಕಷ್ಟಗಳಿದೆ, ನಾನು ಒಬ್ಬನೇ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಆದರೆ ನೀನು ಬಂದು ನಮ್ಮನ್ನೆಲ್ಲ ಟೇಕ್ ಓವರ್ ಮಾಡ್ಕೊಂಡು ನಮಗೇನೋ ಸಹಾಯ ಮಾಡ್ತೀಯ ಅಂತ ನೋಡ್ಕೊಂಡ್ರೆ ನೀನು ಈ ಥರ ದಿಕ್ತಪ್ಪೋದೆ, ನೀನು ನಿನ್ನ ಬಗ್ಗೆ ಇದ್ದ ಭರವಸೆ ಎಲ್ಲ ಹಂಗಾಯ್ತು, ದಿನಾ ಬೈದು ಬೈದು ಆ ಚಳವಳಿ ಬಿಟ್ಬಿಡು ಅಂತೆಲ್ಲ ಹೇಳ್ತಿದ್ದ.
ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ.
ಸರ್, ಮಾನಸ ಗಂಗೋತ್ರಿ ಅನುಭವಗಳನ್ನ ಹಂಚ್ಕೊಳ್ಳಿ.
ಮಾನಸ ಗಂಗೋತ್ರಿ ಅಂದರೆ ನಾನು BSc ಮುಗಿಸಿದ ಮೇಲೆ ಯಾವ ಸಬ್ಜೆಕ್ಟ್ ತಗೋಬೇಕು ಅಂತ ನನಗೆ ಗೊಂದಲ ಇತ್ತು. ಆಮೇಲೆ ನನಗೆ ಫೈನಲಿ ನಾನು ಬಾಟ್ನಿನೇ ತಗೋಬೇಕು MSc ಅಂತ ಅಂದ್ಕೊಂಡೆ. MSc ಸಿಕ್ತು. ಆದರೆ ಅದಕ್ಕಿಂತ ಮೊದಲು ನಾನು PUC fail ಆಗಿದ್ದಾಗ ಸರ್, ಆ್ಯಕ್ಚುಲಿ ಎಜುಕೇಷನ್ಲಿ ನಮಗೆ ಒಬ್ಬರು ಹೆಲ್ಪ್ ಮಾಡ್ತಾರೆ. ಸೊ ಒಂಥರ ಇನ್ಸ್ಪಿರೇಷನ್ನು ಪಾಸ್ ಆಗೋದಕ್ಕೆ. ನಮ್ಮ ದೂರದ ರಿಲೇಟಿವ್ ಪ್ರೇಮಕ್ಕ ಅಂತಿರ್ತಾರೆ. ಈಗ ಪ್ರೇಮಕ್ಕ ಇದ್ದಾರೆ ಅವರು, ಹೋರಾಟಗಾರ್ತಿ. ಅವರು ಇನ್ಸ್ಪೈರ್ ಮಾಡಿ ನಮಗೆ PUC pass ಆಗಂಗೆ ಮಾಡಿದ್ದು. ಆಮೇಲೆ ಡಿಗ್ರಿಗೆ ಹೋದ್ಮೇಲೆ ನನಗೆ ಸಾಕಷ್ಟು ತುಂಬ ವಿಪರೀತ ದೈಹಿಕ ಕಾಯಿಲೆ ಬರುತ್ತೆ. ಆವಾಗ ನನಗೆ ಒಂದು 2-3 ಸಾರಿ ನಾನು ಈ ಇದಿದೆಯಲ್ಲ ಟೈಫಾಯ್ಡು, ತುಂಬ ಟೈಫಾಯ್ಡ್ ಸಿಕ್ಕಾಗಿ ಹೋಗ್ತೀನಿ. ಮನೆ ಊಟ ಇಲ್ಲ ನನಗೆ, ಬರೀ ಹಾಸ್ಟ್ಲ್ ಊಟ, ಹಾಸ್ಟ್ಲಲ್ಲಿ ನ್ಯೂಟ್ರಿಷಿಯಸ್ ಊಟಗಳು ಸಿಗೋಲ್ಲ. ಆಮೇಲೆ ಟೈಮ್ ಟೈಮು ಸಿಗ್ತಿರಲಿಲ್ಲ ನನಗೆ. ಇನ್ನೊಂದು ವಿಶೇಷ ಅಂದರೆ ಏನಂದರೆ, ನನಗೆ ಪ್ರಾಕ್ಟಿಕಲ್ಸ್ ಎಲ್ಲ ಬೆಳಿಗ್ಗೆ 6 ಗಂಟೆಗೆ ಇರ್ತಿದ್ರಿಂದಾಗಿ ಹಾಸ್ಟ್ಲಲ್ಲಿ ಕೊಡೋ ಊಟದ ಟೈಮಿಗೆ ನಮ್ಗೆ ಇರೋಕ್ಕಾಗ್ತಿರ್ಲಿಲ್ಲ, ಮಧ್ಯಾಹ್ನ ಊಟಕ್ಕೂ ಬರೋಕ್ಕಾಗ್ತಿರ್ಲಿಲ್ಲ. ಹೀಗಾಗಿ ಆಗಿ ಏನಾಯಿತು, ತುಂಬ ದೇಹ ಕೃಶ ಆಗಿ ನಮಗೊಂಥರ ರೋಗದ ಗೂಡಾಗೋಗಿತ್ತು ನನ್ನ ದೇಹ, ಪ್ರೋಟೀನಿಶೇಷ ಇಲ್ಲ. ಆ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಅಕ್ಕನ ಮನೆಯಲ್ಲಿ ಇದ್ದೆ ನಾನು ಗುಂಡ್ಲುಪೇಟೆನಲ್ಲಿ ಫೇಲ್ ಆಗಿದ್ದಾಗ. ಅಲ್ಲಿಗೆ ಬಂದಂಥ ಬಾಡಿಗೆಗೆ ಬಂದಂಥ ನಮ್ಮ ಪ್ರೇಮಕ್ಕವರು, ಅವರು ನನ್ನ ನೋಡಿ ಕರ್ಕೊಂಡೋಗಿ, ಅಂದರೆ ಮೈಸೂರಿಗೆಲ್ಲ ಸೇರಿದ ಮೇಲೆ ಅವ್ರ ಮನೆ ಊಟ ಕೊಡೋಕ್ಕೆ ಶುರು ಮಾಡಿದ್ರು ನನಗೆ. ಸೊ ಅವರು ನನಗೆ ಒಂದು ರೀತಿಯಲ್ಲಿ ಎಜುಕೇಷನಲ್ಲಿ, ಅಂದರೆ ಅಲ್ಲಿಂದ ಮುಂದಕ್ಕೆ ಕಂಪ್ಲೀಟ್ ನನ್ನ ಎಜುಕೇಷನ್ ಲೈಫ್ಲೆಲ್ಲ ಅವರು ನನಗೆ ಸಹಾಯ ಮಾಡಿದ್ರು, ತುಂಬ ಥರ ಸಹಾಯ ಮಾಡಿದ್ರು. ಅವರು ಈಗ ಪ್ರೇಮ ಬೋಧಿ ಅಂತ ನಿಮಗೆ ಹೋರಾಟಗಾರ್ತಿ ಅವರು, ನಮ್ಮ ಪತ್ರಿಕೆಗೆ ಅಂಕಣಕಾರರಾಗಿದ್ದರು. ಈ ಮೈಸೂರಲ್ಲಿ ನಿಮಗೆ ಭೇಟಿ ಮಾಡಿಸ್ತೀನಿ ಅವ್ರನ್ನ. ಸೊ ಅವರು ಅವ್ರ ಮನೆಯಲ್ಲೇ ಆಲ್ಮೋಸ್ಟ್ ನಂದು ಊಟ ಎಲ್ಲ ಆಗ್ತಿತ್ತು ಅವಾಗ. ಸೊ ಹಂಗಾಗಿ ಅವರು ನನ್ನ ಎಜುಕೇಷನ್ ಲೈಫಲ್ಲಿ ಮತ್ತು ಆನಂತರದ ಲೈಫಲ್ಲೆಲ್ಲ ನನಗೆ ಸಹಾಯ ಮಾಡಿದ್ರು. ನನ್ನ ಒಂದು ಬೆಳವಣಿಗೆಯಲ್ಲಿ ಅವ್ರದ್ದು ತುಂಬ ಮಹತ್ವದ ಕೊಡುಗೆ ಇದೆ. ಸೊ ಅಲ್ಲಿಂದ ಗಂಗೋತ್ರಿಗೆ ಬಂದೆ. ಗಂಗೋತ್ರಿಗೆ ಬಂದಮೇಲೆ ಬಾಟ್ನಿ ತಗೊಂಡೆ. ಅಲ್ಲಿ ಈಸಿ ಅನಿಸ್ತು ನಮ್ಗೆ, ಮುಂದಕ್ಕೆ ಎಜುಕೇಷನ್ ತುಂಬ ಸರಳವಾಗಿದೆ ಅಂತ ಅನ್ನಿಸ್ತು, ಖುಷಿ ಅನ್ನಿಸ್ತು, ಎಂಜಾಯ್ ಮಾಡ್ಕೊಂಡು ಓದೋದಾಯಿತು. ಆಮೇಲೆ MPhilಗೆ ಹೋದೆ, ಸೀಡ್ ಟೆಕ್ನಾಲಜಿ ಮಾಡಬೇಕು ಅಂತ. ಆಮೇಲೆ MPhil ಮುಗಿದ ತಕ್ಷಣ ನನಗೆ ಸಿನಿಮಾದ ಹುಚ್ಚಿತ್ತು. ಮೊದಲಿಂದ ಆರಂಭದಿಂದನೂ ನಮ್ಮ ಅಪ್ಪನನ್ನು ಹಚ್ಚಿದಂಥ ಹುಚ್ಚೋದು. ನಮ್ಮಪ್ಪನು ತುಂಬ ಸಿನಿಮಾದ ಹುಚ್ಚು. ಅವನು ಸಾಮಾನ್ಯ ರೈತ ಜೀತಗಾರ ಆಗಿರಲಿ, ಜೀತದ ಮನೆಯಲ್ಲೂ ಕೂಡ ಅವ್ನ ಕಂಡೀಷನ್ ಏನು ಅಂದರೆ, ನಾನು ವಾರಕ್ಕೊಂದ್ಸಲ ಸಿನಿಮಾಕ್ಕೆ ಹೋಗ್ಬೇಕು, ಅದು ಬಿಟ್ಟರೆ ಮಾತ್ರ ನಿಮ್ಮ ಮನೆ ಜೀತಕ್ಕೆ ಸೇರ್ಕತ್ತೀನಿ ಅನ್ನೋ ಅಷ್ಟು ಕಂಡೀಷನ್ ಆಗ್ತಿದ್ದ ನಮ್ಮಪ್ಪ. ಅಂಥ ಸಿನಿಮಾದ ಹುಚ್ಚು ನಮ್ಮಪ್ಪನಿಗೆ. ಬಾಲ್ಯದಿಂದಲೂ ಇದೇ ಜಮೀನಲ್ಲಿ ನಾವು ಇಲ್ಲಿ ಕೂತಿದ್ವಲ್ಲ, ಈ ಜಮೀನು ಕಾವಲಿಗೆ ಬರ್ತಿದ್ವು ನಾವು ರಾತ್ರಿ ಹೊತ್ತು. ನಮ್ಮಪ್ಪ ನನ್ನ ಜೊತೆ, ನಮ್ಮಪ್ಪ ಜೊತೆ ನಾನು ಬರ್ತಿದ್ದೆ. ಆವಾಗ ನಮ್ಮಪ್ಪ ಅವ್ನು ನೋಡಿದಂಥ ಎಲ್ಲ ಸಿನಿಮಾದ ಸ್ಟೋರಿಗಳನ್ನ ಬೆಳಗಾನೆ ಹೇಳ್ತಿದ್ದ ನನಗೆ. ಪ್ರತಿ ಒಂದು ಸಿನಿಮಾದ ಸ್ಟೋರಿ ಹೇಳ್ತಿದ್ದ. ಆಮೇಲೆ
ಯಾವ್ಯಾವ ಸಿನಿಮಾ ಹೇಳ್ತಾರೆ, ಯಾವ್ಯಾವ ಸಿನಿಮಾ ಕಥೆ ಹೇಳಿದ್ರಿ ಕೇಳಿಸ್ಬೋದು.
ಅವನಿಗೆ ರಾಜ್ಕುಮಾರ್ಗೆ ತುಂಬ, ನಮ್ಮಪ್ಪನಿಗೆ ರಾಜ್ಕುಮಾರು, ಪ್ರಭಾಕರು, ಅಂಬರೀಷು ಈ ಥರ ಅಂದರೆ ನಮ್ಮಪ್ಪನಿಗೆ ಫೈಟಿಂಗ್ ಸಿನಿಮಾಗಳಂದರೆ ಭಾಳ ಅದ್ಭುತ ಅವನಿಗೆ. ಅವನ ಫ್ಯಾಮಿಲಿ ಸೆಂಟಿಮೆಂಟ್ಸು, ಲವ್, ಈ ಥರದ್ದು ಯಾವ ಸಿನಿಮಾಗಳು ಇಷ್ಟ ಆಗ್ತಿಲ್ಲ, ಅವ್ರು ಫೈಟಿಂಗ್ ಇರಬೇಕು ಅಂಥ ಸಿನಿಮಾಗಳು. ಹಂಗಾಗಿ ಹಾರ್ಡ್ ಕೋರ್ ಫ್ಯಾನ್ ನಮ್ಮಪ್ಪ ರಾಜ್ಕುಮಾರ್ಗೆ, ಅಂಬರೀಷ್ಗೆ, ಪ್ರಭಾಕರ್ಗೆ ಈ ಥರ. ರಾಜ್ಕುಮಾರ್ ಅವ್ರು ಹಳೇ ಚಿತ್ರಗಳಲ್ಲಿರುವಂಥ ನಿಮ್ಮ ಯಾವ್ಯಾವ ವಿಲನ್ಗಳಿದ್ರು ಎಲ್ಲರ ಹೆಸರು ಹೇಳ್ತಾನೆ. ಮತ್ತು ಕನ್ನಡ ಒಂದೇ ಅಲ್ಲ, ಗುಂಡ್ಲುಪೇಟೆಯಲ್ಲಿ ವಿಶೇಷ ಅಂದರೆ ಮಲಯಾಳಂ ಸಿನಿಮಾಗಳು ಬರ್ತಿದ್ದು ಮತ್ತು ತಮಿಳು ಸಿನಿಮಾಗಳು ಬರ್ತಿದ್ದು. ನಮ್ಮಪ್ಪ ತಮಿಳು ಸಿನಿಮಾಗಳು ನೋಡ್ತಿದ್ದ, ಮಲಯಾಳಂ ಸಿನಿಮಾಗಳು ನೋಡ್ತಿದ್ದ. ಆ ಎಲ್ಲ ಆ್ಯಕ್ಟರ್ಗಳು ವೆಲ್ ವರ್ಸ್ಡ್ ವಿತ್ ನಮ್ಮಪ್ಪ. ಅಂದರೆ ಅಷ್ಟು ಪರಿಚಯ ಇದ್ರು ಅವರೆಲ್ಲ ನಟರು, ಸಿನಿಮಾ ನಟರು. ಮತ್ತು ಮಲಯಾಳಂ ಚೆನ್ನಾಗಿ ಮಾತಾಡ್ತಾನೆ ನಮ್ಮಪ್ಪ, ತಮಿಳು ಚೆನ್ನಾಗಿ ಮಾತಾಡ್ತಿದ್ದ. ಈ ಸಿನಿಮಾನೇ ಒಂದು ಭಾಷೆಯ ಮಾಧ್ಯಮ ಆಗಿತ್ತು ನಮಗೆ. ಸೊ ಹಂಗಾಗಿ ಈಗ ರಾತ್ರಿ ಎಲ್ಲ ಸ್ಟೋರಿಗಳನ್ನು ನನಗೆ ಪ್ರತಿ ವಾರ ಏನೇ ಇರಲಿ ಕೆಲಸ, ಆನಂತರವೂ ಅವನ ಜೀವನದಲ್ಲಿ ಸಾಯೋ ತನಕನೂ ಸಾಯೋ ತನಕ ಅವನು ಆಕಾಶ್, ಅಪ್ಪು ಅವರ ಆಕಾಶ್ ಸಿನಿಮಾ ನೋಡ್ಕೊಂಡು ಸತ್ತೋಗಿರೋದು ನಮ್ಮಪ್ಪ. ಅಂದರೆ ಆಮೇಲೆ ದರ್ಶನ್ ಅವ್ನ ಫೇವ್ರೇಟ್ ಆಗೋದ. ಯಾಕಂದರೆ ಯಾರು ತುಂಬ ಚೆನ್ನಾಗಿ ಫೈಟ್ ಮಾಡ್ತಾರೆ ಅವ್ನು ಮಾತ್ರ ಹೀರೋ ಅನ್ನೋದು ನಮ್ಮ ಅಪ್ಪನಿಗೆ ಒಂದಿದೆ. ಸೊ ಹಂಗಾಗಿ ಆ ಥರ ಕತೆಗಳೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ನಮ್ಮಪ್ಪ ನನಗೆ ನನ್ನಲ್ಲಿ ಸಿನಿಮಾನ ಇನ್ಸ್ಪೈರ್ ಮಾಡಿಬಿಟ್ಟಿದ್ದ. ನಾನು ಗುಂಡ್ಲುಪೇಟೆಗೆ 5ನೇ ಕ್ಲಾಸಿಗೆ ಸೇರ್ಕೊಂಡೆ ಅಂತ ಹೇಳ್ದಲ್ಲ, ಆವಾಗ ಪ್ರತಿ ವಾರ ನನ್ನ ನೋಡೋಕೆ ಬರ್ತಿದ್ದ ನಮ್ಮಪ್ಪ. ಸೋಮವಾರ ಸೋಮವಾರ ಏರ್ ಕಟ್ಟಲ್ಲ ಹಳ್ಳಿಗಳಲ್ಲಿ. ಸೋಮವಾರ ಬಂದರೆ ನಮಗೆ ರಜೆ ಇರಲ್ಲ, ಇವರು ರಜಾ. ಬಟ್ ಸೋಮವಾರ ಬಂದರೆ ಆವತ್ತು ಸ್ಕೂಲ್ನ ಬ್ರೇಕ್ ಮಾಡಿಸಿ ಏನಾದರೂ ಒಂದು ಸುಳ್ಳು ಹೇಳಿ ಟೀಚರ್ಸ್ಗಳಿಂದ ನನ್ನ ಆಚೆ ಕರ್ಕೊಂಡು ಹೋಗಿತ್ತು ಸ್ಕೂಲಿಂದ. ಅವತ್ತು 2 ಸಿನಿಮಾ ತೋರಿಸ್ತಿದ್ದ, ಅವನು 2 ಸಿನಿಮಾ ನೋಡ್ತಿದ್ದ. ಒಂದು ಮಾರ್ನಿಂಗ್ ಶೋ, ಇನ್ನೊಂದು ಮ್ಯಾಟ್ನಿ ನೋಡ್ಕೊಂಡು ಆಮೇಲೆ ಸಂಜೆ ಊರಿಗೆ ಬಂದುಬಿಡ್ತಿದ್ದೆ, ನನ್ನ ಹಾಸ್ಟ್ಲಿಗೆ ಬಿಟ್ಬಿಟ್ಟು. ಅವತ್ತು ಸ್ಕೂಲ್ ನಂಗಿಲ್ಲ. ಸೊ ಆ ಥರ ಅವನೇ ಕರ್ಕೊಂಡು ಕರ್ಕೊಂಡು ತೋರಿಸ್ತಿದ್ದ, ಇದು ಈ ಪಿಕ್ಚರ್ ನೋಡು, ಈ ಪಿಕ್ಚರ್ ನೋಡು, ಇದು ಚೆನ್ನಾಗಿದೆ ನೋಡು ಅಂತ. ನನಗೆ ಚಿಕ್ಕ ಹುಡುಗನಾಗಿದೆ ನಾನು. ಸೊ ಹಂಗೆ
ಏನು ವಿದ್ಯಾಭ್ಯಾಸ ನಿಮ್ಮ ತಂದೆದು? ತಂದೆ ಓದು?
ಓದಿಲ್ಲ ಅವರೆಲ್ಲ, ಈ ನಿರಕ್ಷರ ಕುಕ್ಷಿಗಳವರು, ನಿರಕ್ಷರ ಕುಕ್ಷಿಗಳವರು.
ಓ, ಸಿನಿಮಾ ಮಾಧ್ಯಮ ಅವರ ಸೆಳೆದಿದೆ ಹಂಗಾರೆ.
ಸಿನಿಮಾ ನಾಟಕದ ಹುಚ್ಚು ಆತನಿಗೆ. ನಾಟಕದ ಹುಚ್ಚುಗೋಸ್ಕರ ಊರಲ್ಲಿ ಸದರಾಮೆ ಪಾತ್ರ ಮಾಡಿಕೊಂಡು ಯಾವುದ್ಯಾವುದೋ ನಾಟಕಗಳು ಮಾಡಿಕೊಂಡು ಇವನು ಪಾತ್ರ ಮಾಡಿಕೊಂಡು ಇವನು ಹಾರ್ಮೋನಿಯಂ ಮೇಷ್ಟ್ರು ಸಾಲದಕ್ಕೆ ಸ್ವಯಂ ಕಲ್ತಿದ್ದು. ಜೊತೆಗೆ ಡೋಲು ನಮ್ಮಪ್ಪಂದು ತುಂಬ ಈ ಭಾಗದಲ್ಲಿ ಡೋಲು ಅಂದರೆ ನಮ್ಮಪ್ಪನೇ, ನಮ್ಮಪ್ಪನ ಶಿಷ್ಯಂದರೆ ಈಗಲೂ ಡೋಲು ಬಾರಿಸೋಂಥವ್ರು. ಸ್ವಂತ ಡೋಲು ವಾದಕ, ಅದೆಲ್ಲ ಅವನೇ ಸ್ವಂತ ಕಲ್ತ್ಕೊಂಡಿದ್ದು ಡೋಲು, ಹಾರ್ಮೋನಿಯಂ ಇವೆಲ್ಲ ಈ ಥರದ್ದು ಸಂಗೀತ ಕಲೆಗಳೊಂದು. ಸೊ ಹಂಗಾಗಿ ಎಲ್ಲ ಮದುವೆಗಳಿಗೂ ಯಾವ ಊರ್ಲಿರಲಿ, ಮನೆ ಕೆಲಸ ಇರಲಿ, ಜೀತದ ಕೆಲಸ ಇರಲಿ, ಮದುವೆ ಉತ್ಸವ ಅವು ಇವು ಅಂದ್ರೆ ನಮ್ಮಪ್ಪ ಹೋಗ್ತಿರೋದೆ. ಅದರಿಂದನೇ ನಮ್ಮ ಮನೇಲಿ ಭಯಂಕರ ಜಗಳ ಆಗ್ತಿತ್ತು. ನಮ್ಮಪ್ಪ ಆ ಥರ ಡೋಲ್ಗೆ ಹೋಗೋದು ಇಷ್ಟ ಇರಲಿಲ್ಲ, ನಮ್ಮ ಮನೆಯವ್ರಿಗೆ ಯಾರಿಗೂ ಇಷ್ಟ ಇರಲಿಲ್ಲ. ಆದರೆ ನನಗಿಷ್ಟ ಇತ್ತು, ಏನು ತೊಂದರೆ ಇರಲಿಲ್ಲ ನನಗೆ. ಸೊ ಹಿಂಗಾಗಿ ಈ ಸಿನಿಮಾ ಹುಚ್ಚು ನನಗತ್ತಿ MPhil ಬರೋ ಅಷ್ಟೊತ್ತಿಗೆ ಅಂದರೆ ತುಂಬ ಸಿನಿಮಾ ನೋಡ್ತೆ. ಈ ನಾಳೆ ಎಕ್ಸಾಮ್ ಅಂದರೆ ಇವತ್ತು ರಾತ್ರಿ ನೋಡ್ತೆ, ಅಷ್ಟು ಸಿನಿಮಾಗಳು ನೋಡ್ತಿದ್ದೆ ನಾನು. ಹೊಟ್ಟೆಗೆ ಊಟ ಇಲ್ಲ ಅಂದ್ರೂ ಸಿನಿಮಾಕ್ಕೆ ಮಾತ್ರ ದುಡ್ಡು. ನಮ್ಮ ಅಪ್ಪನೂ ಅದೇ ಕತೆ ಮಾಡ್ತಿದ್ದ, ನಾನು ಅದೇ ಮಾಡ್ತಿದ್ದೆ. ಹಂಗಾಗಿ ಸಿನಿಮಾ ಸಿನಿಮಾ ಸಿನಿಮಾ. ಸೊ ಹಿಂಗಾಗಿ ನನಗೆ ಸಿನಿಮಾದ ಮೇಲೆ ಎಷ್ಟು ಹುಚ್ಚು ಅಂದರೆ ನಾನೇ ಯಾವಾಗ ಸಿನಿಮಾ ಮಾಡಬೇಕು ಅನ್ನೋ ಅಷ್ಟು ಹುಚ್ಚು. ಹಾಗಾಗಿ MPhil ಮುಗಿದ ತಕ್ಷಣ ನನಗೆ ಒಂದು ಆಪರ್ಚುನಿಟಿ ಸಿಕ್ತು. ಚಿತ್ರಕಥಾ ರಚನಾ ಕಮ್ಮಟ ಮಾಡಿದರು Karnataka ಚಲನಚಿತ್ರ ವಾಣಿಜ್ಯ ಇವರೇ ಇದ್ದಿದ್ದಲ್ಲ ಅಲ್ಲಿ Karnataka ವಾಣಿಜ್ಯ ಮಂಡಳಿ ಅವರೇ ಒಂದು ಕನ್ನಡದಲ್ಲಿ ಚಿತ್ರಕಥೆ ಮಾಡೋರಂಥ ಕೊರತೆ ಇದೆ ಅಂತ ಹೇಳ್ಬಿಟ್ಟು ಒಂದು ಚಿತ್ರಕಥಾ ಕಾರ್ಯಾಗಾರ ಮಾಡಿದ್ರು ಒಂದು 10 ದಿನ.
ಮಂಡ್ಲಿ.
ಅಲ್ಲಿಗೆ ನಾಡಿನ ಸಾಹಿತ್ಯದ ಆಸಕ್ತಿ ಇರ್ತಕ್ಕಂಥ, ಈಗಾಗಲೇ ಸಾಹಿತ್ಯ ಕೃತಿಗಳು ಪ್ರಕಟವಾಗಿರುವಂಥ, ಸಿನಿಮಾದ ಮೇಲೆ ಆಸಕ್ತಿ ಇರತಕ್ಕಂಥ ಯುವಕರಿಗೆ ಕಾಲ್ ಮಾಡಿದರು. ನನ್ನ ಕತೆ ಮಯೂರದಲ್ಲಿ ಆಗ ಕಂಟಿನ್ಯೂಸ್ ಪ್ರಕಟ ಆಯ್ತಿತ್ತು. ಅಂದರೆ ನಾನು PUC ಓದೋಕ್ಕೆ ಶುರು ಮಾಡಿದಾಗಲೇ ಪತ್ರಿಕೆಗಳಿಗೆ ಬರೆಯೋಕ್ಕೆ ಶುರು ಮಾಡಿಬಿಟ್ಟೆ. ನಾನು ಪತ್ರಿಕೆಗೆ ಬರೆಯೋಕ್ಕೆ ಆರಂಭಿಸಿದ್ದೊಂದು ಪ್ರಸಂಗ ನಿಮ್ಗೆ ಹೇಳ್ಬೇಕು. ಈಗ ಮೈಸೂರಿಗೆ ಸೇರ್ಕೊಂಡಲ್ಲ ಫಸ್ಟ್ ದಿನ ನಾನು ಮೈಸೂರಿಗೆ ಹೋದೆ ಅಡ್ಮಿಷನ್ ಆಗೋದಕ್ಕೆ. ನಾನು ಸಾಧಾ ಕಾಲೇಜಿಗೆ ಹೋಗುವಾಗ ನಮಗೆಲ್ರಿಗೂ ಮೈಸೂರು ಅಂದರೆ ಒಂಥರ ಮಲ್ಲಿಗೆ ಮೈಸೂರು, ಮಲ್ಲಿಗೆ ಮೈಸೂರು, ಮೈಸೂರು ಮಲ್ಲಿಗೆ, ಈ ಥರ ನಮಗೆಲ್ಲ ಇದ್ದಿದ್ದು ಒಂದು ಕಲ್ಪನೆ KS Narasimhaswamy ಅವರ ಮೈಸೂರು ಮಲ್ಲಿಗೆ ಪುಸ್ತಕದಿಂದ. ಹಾಗಾಗಿ ಮೈಸೂರು ಅಂದರೆ ಹೆಂಗೋ ಇರುತ್ತೆ, ಏನೋ ಅದ್ಭುತವಾಗಿರುತ್ತೆ ಅಂತ ನಾನು ಅಂದ್ಕೊಂಡು ಹೋದೆ. ಈ ಬಂಡಿಪಾಳ್ಯದ ಹತ್ರ ಮೈಸೂರಿನ ಇಡೀ ಮೈಸೂರಿನ ಗಾರ್ಬೇಜ್ನೆಲ್ಲ ತಂದು ಅವಾಗ ಗುಡ್ಡೆ ಮಾಡಿದರು. ಏನು ಕಸದ ಬೆಟ್ಟಗಳೇ ರಾಶಿ. ಈಗಿಲ್ಲ ಕಡಿಮೆ ಆಯಿತು. ಆವಾಗ ರೋಡ್ಗೆ ಸರ್, ರೋಡು ಆ ಕಸದ ಬೆಟ್ಟದ ಮಧ್ಯೆ ಬರ್ತಿತ್ತು. ಅಷ್ಟು ವಾಸನೆ, ದುರ್ವಾಸನೆ, ಅಷ್ಟು ಕಚಡ ತುಂಬಿ ಮೈಸೂರು ನಗರ ಕಾರ್ಪೊರೇಷನ್ ತುಂಬಿತ್ತು ಅವಾಗ. ಅಲ್ಲಿ ಉದ್ದಕ್ಕೂ ಎರಡು ರಸ್ತೆ, ಎರಡು ಇಕ್ಕಲೆಗಳಲ್ಲೂ ಈ ಕಸದ ರಾಶಿ, ಮೈಸೂರಿನ ಕಸದ ರಾಶಿ. ನನ್ನ ಭ್ರಮೆ ಇತ್ತಲ್ಲ ಮೈಸೂರಿನ ಒಂದು ಕನಸು, ಅದು ಇದು ಒಡೆದು ಚೂರಾಗೋಯ್ತು ಅದು ನೋಡ್ಬಿಟ್ಟು ಮೈಸೂರಿಗೆ ಬಂದಿನ ಫಸ್ಟ್ ದಿನ. ಹಾಗಾಗಿ ನಾನೇನು ಮಾಡಿದೆ, ಅವತ್ತೇ ನೀವು ನಂಬ್ತಿರೋ ಬಿಡ್ತಿರೋ, ಆಂದೋಲನ ಪತ್ರಿಕೆ ಬರ್ತಿತ್ತು. ಆಂದೋಲನ ಪತ್ರಿಕೆ ಅಡ್ರೆಸ್ ತಗೊಂಡು ಒಂದು ಪೋಸ್ಟ್ ಕಾರ್ಡಲ್ಲಿ ಬರೆದೆ, ಮಲ್ಲಿಗೆ ಮೈಸೂರಿಗೆ ದುರ್ನಾತದ ಸ್ವಾಗತ ಅಂತ. ಇದು ನನ್ನ ಮೊದಲನೇ ಲೇಖನ ಪ್ರಕಟ ಆಗೋಯ್ತು ಓದುಗರ ಪತ್ರದಲ್ಲಿ. ಅಲ್ಲಿಂದ ಆಂದೋಲನ ಪತ್ರಿಕೆಯಲ್ಲಿ ಕಷ್ಟ ಸುಖ ಎಲ್ಲದಕ್ಕೂ ಅಲ್ಲ ಹಂಗೋಯ್ತು, ಇಲ್ಲಿ ಹಂಗೋಯ್ತು, ಲೈಟ್ ಇಲ್ಲ, ಬೀದಿ ದೀಪ ಸರಿ ಇಲ್ಲ, ರೋಡ್ ಸರಿ ಇಲ್ಲ, ಈ ಥರದ ಸಾವಿರಾರು ಪತ್ರಗಳು ಬರೆದೆ ಸರ್ ಆಂದೋಲನಕ್ಕೆ. ಆಂದೋಲನದ ಕಾಯಂ ಓದುಗ ಮತ್ತು ಕಾಯಂ ಬರಹಗಾರ ನನ್ನ ಪತ್ರಗಳು. ನನ್ನ ಪತ್ರಗಳ ಇಲ್ಲದೇ ಆಂದೋಲನ ಇಲ್ಲ ಅನ್ನೋ ಥರದಲ್ಲಿ ಅಲ್ಲಿಂದ ದೊಡ್ಡ ಚರ್ಚೆ ಮಟ್ಟಕ್ಕೆ ಹೋಯ್ತು ಆಂದೋಲನದಲ್ಲಿ. ಸೊ ಈಗ ಆಂದೋಲನದಲ್ಲಿ ನನ್ನ ಜೊತೆಗೆ ಕನೆಕ್ಷನ್ ಆಯಿತು. ರಾಜಶೇಖರ್ ಕೋಟೆಯವರು ಖುದ್ದು ಕರೆದು ಮಾತಾಡಿಸಿದ್ರು. ಆಮೇಲೆ ಕಡೆಗೊಂದಿನ ರಾಜಶೇಖರ್ ಕೋಟೆಯವ್ರ ಜೊತೆ ಆಂದೋಲನ ಪತ್ರಿಕೆಗೆ ಉಪಸಂಪಾದಕನಾಗಿ ಸೇರಿಕೊಂಡೆ. ರಾಜಶೇಖರ್ ಕೋಟೆಯವ್ರ ಇರೋ ತನಕ ನಾನು ಅವ್ರ ಜೊತೆಗಿದ್ದೆ. ಸೊ ಹೀಗೆ ಇದು ಒಂದು ಟಿಸಿಲು ಹೊಡೆದಂಥದ್ದು. ಸೊ ಈ ಎಲ್ಲ ಬರಹಗಳು, ಆ ಕತೆ ಬರೆಯೋದು, ಕವನಗಳು ಬರೆಯೋದು, ಹಾಡುಗಳು ಬರೆಯೋದು, ನನಗೆ ಅಥವಾ ತಮಿಳು ಹಾಡುಗಳು ನಂಗೆ ಇಷ್ಟ ಆದಂಥ ಹಾಡುಗಳನ್ನೆಲ್ಲ ನಾನೇನು ಮಾಡೋದು ಕನ್ನಡಕ್ಕೆ ಬರ್ಕೊತಿದ್ದೆ. ನನಗೆ ಲ್ಯಾಂಗ್ವೇಜ್ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ನನ್ನದೇ ಲಿರಿಕ್ಸು, ಟ್ಯೂನ್ ಮಾತ್ರ ಬೇರೆ ಭಾಷೆದು, ಹಿಂದಿ ಇರ್ಬೋದು, ತಮಿಳು ಇರ್ಬೋದು, ಆ ಥರ.
ಆಗ ನಿಮಗೆ ಈ ಆಗ ಬರವಣಿಗೆ ಕಾಲದಲ್ಲಿ ನೀವು ಹೆಸರಿಗೆ ಚಮರಂ ಸೇರಿಸ್ಕೊಂಡ್ರಾ?
ಹೌದು, ಆವಾಗಲೇ ನನಗೆ ಅನಿಸೋದ್ರೆ ಕವಿತೆ ಬರೀಬೇಕು ಅಂದರೆ ಒಬ್ಬ ವ್ಯಕ್ತಿಗೆ ಒಂದು ಕಾವ್ಯನಾಮ ಇರಲೇಬೇಕೇನೋ ಅಂತ ನನ್ನ ನಂಬಿಕೆ. ಅದು ಇರದೇ ಇದ್ರೂ ನಡೀತಿತ್ತು.
ಎಲ್ಲ ಉದಯೋನ್ಮುಖರದು ಅದೇ
ಹಂಗೆ ಅನಿಸುತ್ತಿದ್ದು. ಎಲ್ಲರೂ ಎಲ್ಲ ಕವಿಗಳನ್ನ ಓದ್ತಿದ್ವಲ್ಲ, ಎಲ್ಲ ಕವಿಗಳಿಗೂ ಒಂದೊಂದು ಕಾವ್ಯನಾಮ ಇದೆಯಲ್ಲ, ಮತ್ತು ನಾನು ಬರೀತೀನಿ, ನನಗೊಂದು ಕಾವ್ಯನಾಮ ಬೇಕಲ್ಲ ಅಂತ ಏನಿಟ್ಕೊಳ್ಳಿ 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 ಅಂತ ಈ ಕುವೆಂಪುರವ್ರ ಬಂತಲ್ಲ, ಕುವೆಂಪು ಥರದ್ದು ನನಗಿಟ್ಟರೆ ಹೆಂಗಾಗುತ್ತೆ ಅಂತೆಲ್ಲ ನೋಡಿದೆ. ಆವಾಗ ಅದು ಸೆಟ್ ಆಗ್ತಿರ್ಲಿಲ್ಲ. ಆಮೇಲೆ ನನಗೆ ನಾನೇ ನನ್ನ ಹೆಸ್ರನ್ನ ಪೂರ್ತಿ ಇಟ್ಕೊಂಡು ಬೇರೆ ಏನಾದ್ರು ಇನ್ಶಿಯಲ್ ಅರೇಂಜ್ ಮಾಡೋಕ್ಕಾಗುತ್ತೆ ಅಂತ ನೋಡಿ ಆಮೇಲೆ ಆಗ ಚಮರಮ್ ಅಂತ ಸೇರಿಸಿದ್ದು ನಾನು. ಚ ಅಂದರೆ ಚನ್ನಮಲ್ಲಿಪುರ, ಮಾ ಅಂದರೆ ಮಲ್ಲಿಯಯ್ಯ ನಮ್ಮ ಅಪ್ಪನ ಹೆಸರು, ರಮ್ ಅಂದರೆ ರಂಗಮ್ಮ. ಅದಕ್ಕೆ ಇದೇ ಫಿಕ್ಸ್ ಮಾಡ್ಕೋಬೇಕು ನಾನು ಚಮರಮ್ ಅಂತ. ಮೊದಲು ಹಾಂ ರಮ್ ಇದೆ.
ರಮ್ ಇದೆ ಹೆಸರಲ್ಲಿ.
<laughs> ಮೊದಲು ಚಮರಂ ಕೃಷ್ಣಮೂರ್ತಿ ಅಂತ ಆರಂಭದಲ್ಲಿ ಬರೀತಿದ್ದೆ ನಾನು. ಹಂಗೆ ಅದು ಹಂಗೆ ಹಂಗೆ ಸೇರ್ಕೊಂಡಿದ್ದೆ ಆ ಬರಹಗಳ ಜೊತೆಗೆ. ಸೊ ಬರಹ ಓದು, ಪತ್ರಿಕೆಗಳು ಓದು, ಕಾದಂಬರಿಗಳು ಓದೋದು, ಕಥೆಗಳು ಓದೋದು, ಪೂರ್ಣಚಂದ್ರ ತೇಜಸ್ವಿ ಅವ್ರ ಕಥೆಗಳು, ಎಲ್ಲ ಪುಸ್ತಕಗಳನ್ನ ಆವಾಗಲೇ ಓದಿಟ್ಬಿಟ್ಟಿದ್ದೆ ನಾನು ಆವಾಗಲೇ. ಅಷ್ಟು ನನಗೆ ಇಷ್ಟ ಪೂರ್ಣಚಂದ್ರ ತೇಜಸ್ವಿಯವರ ಬರಹಗಳು ಮತ್ತು ಸಣ್ಣ ಕಥೆಗಳು, ಯಾವುದೇ ಪತ್ರಿಕೆಯಲ್ಲಿ ಬರೋ ಸಣ್ಣ ಕಥೆಗಳು ಇಷ್ಟ. ಸೊ ಎಲ್ಲದರ ಒಟ್ಟಾರೆಯಾಗಿ ನಾನು ಕಥೆಗಳು ಬರೆಯೋಕ್ಕೆ ಶುರು ಮಾಡಿದೆ. ಕಥೆಗಳು ಪ್ರಕಟ ಆಗೋಕ್ಕೆ ಶುರು ಆದವು. ಮಯೂರದಲ್ಲಿ ವಿದ್ಯಾರ್ಥಿ ವಿಭಾಗದಲ್ಲಿ, ಯುವಜನರ ವಿಭಾಗದಲ್ಲಿ ಕಥೆಗಳು ಪ್ರಕಟ ಆಯಿತು ನಂದು, ಸುಮಾರು ಕಥೆಗಳು. ಸೊ ಅಲ್ಲಿಂದ ನನಗೊಂದು ಪತ್ರ ಬಂತು Karnataka ವಾಣಿಜ್ಯ ಚಿತ್ರಮಂಡಳಿಯಿಂದ, ನೀವು ಆಯ್ಕೆಯಾಗಿದ್ರೆ ಬನ್ನಿ ಅಂತ. ನಾನು ಹಿಂದೆ ಮುಂದೆ ನೋಡಲಿಲ್ಲ, ಸದ್ಯ ನಾನು ಕೇಳಿದ್ದು ಅದೇನೆ, ಸಿಕ್ಕಿರೋದು ಅದೇ ಅಂತ ಹೊರಟದೆ. MPhil ಮುಗಿದಿತ್ತು ಇಲ್ಲಿ. PhDಗೆ ಅರ್ಜಿ ಹಾಕಿದ್ದೆ, PhD ಮಾಡಲೇಬೇಕು ಅಂತ.
ಬಟ್ PhD ಮೇಲೆ ಅಷ್ಟೊಂದು ಆಸೆ ಬರಲಿಲ್ಲ ಅವಾಗ. ಇಲ್ಲ, ನಾನು ಸಿನಿಮಾಕ್ಕೆ ಹೋಗ್ಬೇಕು ಅಂತ. ಸಿನಿಮಾಕ್ಕೆ ಹೋದೆ 10 ದಿನ. 10 ದಿನ ಎಂಥ ಚಿತ್ರಕಥಾ ರಚನಾ ಸಹ ಕಮ್ಮಟ ಅಂತಿರೋದು. ಈ ಚಿತ್ರರಂಗದ ಗಣ್ಯರು, ದೊಡ್ಡ ದೊಡ್ಡ ಡಾನ್ಗಳಂತ ಮಹೇಶ್ ಭಟ್ಟು ನಮಗೆ ಪಾಠ ಮಾಡ್ತಿದ್ರು ಅವಾಗ. ಮಹೇಶ್ ಭಟ್ಟು, ಸಿಂಗೀತಂ ಶ್ರೀನಿವಾಸರಾವ್, ಈ ನಮ್ಮ ಪುಷ್ಪಕ ವಿಮಾನ, ಭಾಗ್ಯದ ಲಕ್ಷ್ಮೀಬರಮ್ಮ ಇವೆಲ್ಲ ತೆಗೆದ್ರಲ್ಲ, ಸಿಂಗೀತಂ ಶ್ರೀನಿವಾಸರಾವ್, ಪ್ರಯಾಗ್ರಾಜ್ ಅಂತಿದ್ರು ಹಿಂದಿಲಿ, ದೊಡ್ಡ ಡೈರೆಕ್ಟ್ರು, ಸತ್ತೋಗ್ಬಿಟ್ರು ಅವರು. ಪ್ರಯಾಗ್ರಾಜು, ನಮ್ಮ ಕನ್ನಡದಿಂದ ಗಿರೀಶ್ ಕಾಸರವಳ್ಳಿ, ಗಿರೀಶ್ ಕಾರ್ನಾಡ್ ಅವರು, KV Raju ಅವರು. ಸೊ ಈ ಥರದ ಎಲ್ಲ ಘಟಾನುಘಟಿಗಳು ನಮಗೆ ಅಲ್ಲಿ ಚಿತ್ರಕಥಾ ರಚನಾ ಕಮ್ಮಟದಲ್ಲಿ ಹೇಳಿದ್ರು. ಮತ್ತು ಇವರು ನಮ್ಮ ಶ್ಯಾಮ್ ಬೆನಗಲ್, ನಾನು ಅವ್ರ ಬಗ್ಗೆ ಒಂದು ಯೂಟ್ಯೂಬ್ ವೀಡಿಯೋ ಮಾಡಿದ್ದೀನಿ, ಶ್ಯಾಮ್ ಬೆನಗಲ್. ಇವರೆಲ್ಲರೂ ಅವರೆಲ್ಲರೂ ಒಡನಾಟದಲ್ಲಿ ನಾವು ಚಿತ್ರಕಥಾ ರಚನೆ ಮಾಡೋದು ಹೇಗೆ, ಸಿನಿಮಾ ಮಾಡೋದು ಹೇಗೆ, ಸಿನಿಮಾದ ಉದ್ದೇಶಗಳೇನಾಗಿರಬೇಕು, ಸಿನಿಮಾದ ಒಂದು ಗುರಿ ಏನಾಗಿರುತ್ತೆ, ಬರೀ ಮನರಂಜನೆ ಅಷ್ಟೇನಾ, ಅದರ ಆಚೆ ಬೇರೆ ಏನಾದರೂ ಹೇಳೋಕ್ಕೆ ಸಾಧ್ಯ ಇದೆಯಾ, ಅಥವಾ ನಮ್ಮ ಸಾಂಕೇತಿಕಗಳ ಮುಖಾಂತರ ಸಿನಿಮಾನ ಪ್ರೆಸೆಂಟ್ ಮಾಡ್ಬೋದಾ ಅನ್ನೋದೆಲ್ಲ ನನಗಾಗ ಗೊತ್ತಾಯಿತು. ಅಲ್ಲೇ ಚಿತ್ರರಂಗದಲ್ಲಿ ಮುಂದುವರಿಯುವ ಎಲ್ಲ ಅವಕಾಶಗಳಿತ್ತು. ಅಲ್ಲಿಂದ ಪಿಕ್ ಮಾಡ್ಕೊತಿದ್ರು ಡೈರೆಕ್ಟರ್ಗಳು ಬಂದ್ಬಿಟ್ಟು. ನನ್ನ ಅನೇಕ ಡೈರೆಕ್ಟರ್ಗಳು ಕೇಳಿದ್ರು, ನಮ್ಮ ಜೊತೆಗೆ ಅಸೋಸಿಯೇಟಾಗಿ ಬಂದ್ಬಿಡಿ, ಅಸಿಸ್ಟೆಂಟಾಗಿ ಬಂದ್ಬಿಡಿ. ಸೊ ನಾವೆಲ್ಲ ನಮಗೆಲ್ಲ ಪ್ರಾಕ್ಟಿಕಲಾಗಿ ಕೊಡ್ತಿದ್ರು ಅಲ್ಲಿ ಚಿತ್ರಕಥೆಗಳು ಬರೆಯೋದು ಹೇಗೆ, ಹೇಗೆ ಹೇಗೆ ಅದನ್ನ ಪ್ರೆಸೆಂಟ್ ಮಾಡಬೇಕು ಅನ್ನೋದೆಲ್ಲ. ಸೊ ಅಲ್ಲಿ ಹೋಗ್ಬೇಕು ಅಂದ್ಕೊಂಡೆ. ಅಷ್ಟೊತ್ತಿಗೆ ನನಗೆ PhD seat ಸಿಕ್ತು. ಬಟ್ PhDಗೆ ಹೋಗಲ್ಲ ನಾನು ಅಂತ ನಾನು ತೀರ್ಮಾನ ಮಾಡಿದೆ, ಬೇಡ ನಾನು ಹೋಗೋದು, ನನಗೆ ಇದೇ ಮಾಡೋಣ ಅಂತ. ಸಮತಾ ದೇಶಮಾನೆ ಅಂತ ಈಗ ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಸೋಷಿಯಾಲಜಿ ಪ್ರೊಫೆಸರ್ ಆಗಿದ್ದಾರೆ ಅವರು. ಪ್ರೊಫೆಸರಾಗಿ ಮೋಸ್ಟ್ಲಿ ರಿಟೈರ್ಡ್ ಆಗ್ತಾರೆ ಅನಿಸುತ್ತೆ. ಅವರು ಮೈಸೂರು ಯೂನಿವರ್ಸಿಟಿನಲ್ಲಿ ರಿಸರ್ಚ್ ಮಾಡೋಕ್ಕೆ ಬಂದಿದ್ರು ಅವರು, ಸಮತಾ ದೇಶಮಾನೆ ಅಂತ ಪ್ರೊಫೆಸರು. ಆಗ ನಮ್ಗೆ ಸ್ನೇಹಿತರು ಅವರು, ಮತ್ತು ನಮ್ಮ ಪ್ರೇಮಕರದಲ್ಲಿ ಇವರೆಲ್ಲ ಒಟ್ಟಿಗೆ ಎಲ್ಲ ಸ್ನೇಹಿತರಾಗಿದ್ರು. ಮತ್ತು ನಮ್ಮೂರಿನ ನಮ್ಮ ಚಿಕ್ಕಪ್ಪನ ಮಗಳಿದ್ದಾಳೆ ಅಲ್ಲಿ ಲಕ್ಷ್ಮಿ ಅಂತ, ಅವರೀಗ ಜಿಯಾಲಜಿಸ್ಟು, ಅಂದರೆ ಜಾಯಿಂಟ್ ಡೈರೆಕ್ಟ್ರು ಜಿಯಾಲಜಿ ಡಿಪಾರ್ಟ್ಮೆಂಟಲ್ಲಿ. ಅವರು ಆನಂತರ PhD ಮಾಡಿಕೊಂಡ್ರು. ಸೊ ಅವರು ನಾವೆಲ್ಲ ಒಟ್ಟಿಗೆ ಇರ್ತಿದ್ದು. ನಮ್ಮ ಲಕ್ಷ್ಮಿ, ನಮ್ಮ PUCಯಿಂದ ನಾವೆಲ್ಲ, ನಾನು ಲಕ್ಷ್ಮಿ ನಾವೆಲ್ಲ ಒಟ್ಟೊಟ್ಟಿಗೆ ಹೋಗ್ತಿದ್ದು. ಸೊ ಅವ್ರ ಸ್ನೇಹಿತರು ಅವರೆಲ್ಲ ಸಮತಾ ದೇಶಮಾನೆ ಹಾಸ್ಟೆಲಲ್ಲಿ. ಸೊ ಅವರು ನನಗೆಲ್ಲ ಕರೆಸಿ, ನಿಲ್ಲ ಕೃಷ್ಣ ನೀನು ಈ ಥರ ಎಲ್ಲ ಕಳೆದೋಗ್ಬೇಡ, ಒಂದು PhD ಮುಗಿಸ್ಕೊಬಿಡು, ಯಾಕೆ PhD ಬಿಟ್ಟು ಹೋಗ್ತೀವಿ, ಬಂದು ಅಡ್ಮಿಷನ್ ಆಗು ಅಂತ ಹೇಳಿದ್ರು. ನಮ್ಮ ಪ್ರೇಮಕ್ಕವರು ಅಷ್ಟೇ, ಇಲ್ಲ ಕಣೋ ನೀನು PhD ಮಾಡಲೇಬೇಕು, ನೀನು ಅಷ್ಟೊಂದು ಚೆನ್ನಾಗಿ ಓದ್ತೀಯಾ, ನಾನು ಹೇಳಿದ್ನಲ್ಲ ಅವರು ತುಂಬ ಇನ್ಸ್ಪಿರೇಷನ್ ಇದೆ ಅಂತ. ಅವರು ಕರೆಸಿ ಅವರೆಲ್ಲರೂ ಒತ್ತಡಕ್ಕೆ ವಾಪಸ್ ಬಂದು PhD ಮಾಡಿದ್ದು. ನಾನು PhD ಮಾಡೋಕ್ಕೆ ಶುರು ಮಾಡಿದ್ಮೇಲೆ 1 ವರ್ಷ 2 ವರ್ಷ ಆಯಿತು, 1-1.5 ವರ್ಷ ಆದಮೇಲೆ ಅಷ್ಟೊತ್ತಿಗೆ ನಾನು ಬಹುಜನ್ ಮೂಮೆಂಟ್ ಬಂತು ಅಲ್ಲಿಗೆ. ಬಹುಜನ್ ಮೂಮೆಂಟ್ ಬರೋಕ್ಕಿಂತ ಮೊದಲು ನಾನು MSc ಮಾಡುವಾಗ ಒಂದ್ಸಲ ಏನು ಮಾಡಿದ್ದೆ, ಇದೇ ಸಮತಾ ದೇಶಮಾನೆ ಮತ್ತು ನಾವು ಲಕ್ಷ್ಮಿ ನಮ್ಮೆಲ್ಲ ಗ್ರೂಪ್ ಏನು ಮಾಡಿದ್ವಿ, ನಾಗ್ಪುರ ದೀಕ್ಷಾಭೂಮಿ ಇದೆಯಲ್ಲ ಬಾಬಾ ಸಾಹೇಬ್ರದ್ದು, ಆ ನಾಗ್ಪುರ ದೀಕ್ಷಾಭೂಮಿಗೆ ದಲಿತ್ ವಾಯ್ಸ್ ಅಂತ ಒಂದು ಪತ್ರಿಕೆ ಬರ್ತಿತ್ತು ಅವಾಗ. ಎಚ್ ಮೋಹನ್ ಕುಮಾರು ಮತ್ತು ಗೋಪಿನಾಥ್ ಅವರು ಇವರೆಲ್ಲ ಅದನ್ನ ಎಡಿಟ್ ಮಾಡ್ತಿದ್ರು. ಅದರ ಮೇಯ್ನ್ ಎಡಿಟರ್ ಬಂದ್ಬಿಟ್ಟು VT Rajashekhar ಅವರು ಅಂತ ಸತ್ತೋಗ್ಬಿಟ್ರು ಅವರು ಇತ್ತೀಚೆಗೆ. ಭಾಳ ದೊಡ್ಡ ಪತ್ರಕರ್ತರು ಅವರು, ಟೈಮ್ಸ್ ಆಫ್ ಇಂಡಿಯಾದಲ್ಲಿ, ಇಂಡಿಯನ್ ಎಕ್ಸ್ಪ್ರೆಸ್ಲೆಲ್ಲ ಇದ್ದಂಥ ಭಾಳ ದೊಡ್ಡ ಪಾಪ್ಯುಲರ್ ಪತ್ರಕರ್ತರು VT Rajashekhar ಅವರು. ಅದನ್ನೆಲ್ಲ ಬಿಟ್ಟು ಬಂದು ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ, ಅಲ್ಲ ಇಂಗ್ಲೀಷಲ್ಲಿ ದಲಿತ್ ವಾಯ್ಸ್ ಶುರು ಮಾಡಿದರು ಅವರು. ಭಾಳ ಪ್ರಪಂಚದಾದ್ಯಂತ ಭಾಳ ಸೈದ್ಧಾಂತಿಕವಾಗಿದ್ದಂಥ ಪತ್ರಿಕೆ ಅದು. ಆದರೆ ಕನ್ನಡ ಅವತರಣಿಕೆಯನ್ನು ಮೋಹನ್ ಕುಮಾರ್ ಇವರೆಲ್ಲ ಮಾಡ್ತಾಯಿದ್ರು. ನಮ್ಮ ಮೋಹನ್ ಕುಮಾರ್ ಅವರು ನಮಗೆ ಒಂದು ರೀತಿ ಈ ಚಳವಳಿನಲ್ಲಿ ಮಾರ್ಗದರ್ಶಕರು.
ಸೊ ಅವ್ರ ಕಡೆಯಿಂದ ಒಂದು ಪತ್ರ ಬಂತು, ಅದನ್ನು ಸಮತಾ ದೇಶಮಾನ್ಯ ನಾವೆಲ್ಲರೂ ಹೋಗೋಣ ಇಲ್ಲಿಗೆ, ಫ್ರೀಯಾಗಿ ನಾಗ್ಪುರಕ್ಕೆ ಹೋಗ್ಬೋದು. ಆವಾಗಲೇ 1919ರಲ್ಲಿ, ಇದು 1919ರಲ್ಲಿ ನಾಗ್ಪುರಕ್ಕೆ ಹೋಗೋಣ, ನಾವೆಲ್ಲರೂ ದೀಕ್ಷಾ ಭೂಮಿ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಅರ್ಜಿ ಹಾಕಿದ್ವಿ, ಸೆಲೆಕ್ಟ್ ಆಗೋದ್ವಿ ನಾವೆಲ್ಲರೂ. ಬರ್ತಾರೆ ಎಷ್ಟು ಹುಡುಗರು, ಒಂದು ತಂಡ ಬರ್ತಾಯಿದೆ ಅಂದ್ಬಿಟ್ಟು ನಮ್ಮ ಯುವಕರ ತಂಡವನ್ನು ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿ 1919ರಲ್ಲಿ ನಾನು ನಾಗ್ಪುರಕ್ಕೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ದೀಕ್ಷೆ ತಗೊಂಡ ಜಾಗದಲ್ಲಿ ನಾವು ಹೋಗಿ ದೀಕ್ಷೆ ತಗೊಂಡು ಬಂದ್ವಿ. ಆವಾಗಿಂದನೂ ನಾವು ಬುದ್ಧಿಸ್ಟ್ ಹಾಗೆ ಇದಾದ್ವಿ, ಆ ಒಂದು ಕಲ್ಚರ್ಗಳ ಒಗ್ಗದ್ದು. ಸೊ ಹಂಗಾಗಿ ಇದು ನಮ್ದೆಲ್ಲರ ನಡುವೆ ಒಂದು ಸಂಪರ್ಕ ಚೆನ್ನಾಗಿತ್ತು. ಈ ಸಂಪರ್ಕ ಮೋಹನ್ ಕುಮಾರ್ ಇವರೆಲ್ಲರೂ ಸೇರಿಕೊಂಡು ಆಮೇಲೆ ಎನ್ ಮಹೇಶ್ ಇದಾರಲ್ಲ ಈಗ, ಅವರನ್ನು ಬಹುಜನ ಸಮಾಜ ಪಕ್ಷಕ್ಕೆ ತಂದು ಬಹುಜನ ಸಮಾಜ ಪಕ್ಷದ ವತಿಯಿಂದ ಇವರೆಲ್ಲ ಗಂಗೋತ್ರಿಗೆ ಬಂದು ಒಂದು ವಿದ್ಯಾರ್ಥಿ ಚಳವಳಿ ಕಟ್ಟೋಣ ಅಂತೇಳಿ ನಾನು PhD ಮಾಡುವಾಗ ವಿದ್ಯಾರ್ಥಿ ಚಳವಳಿಗೆ ನಮ್ಮನ್ನೆಲ್ಲರನ್ನೂ ತೊಡಗಿಸ್ಕೊಂಡ್ರು. ನಾನು ಅಷ್ಟೊತ್ತಿಗಾಗಲೇ ಬೇಕಾದಷ್ಟು ಕ್ರಾಂತಿಕಾರಿಕ ಲೇಖನಗಳು ಬರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದೆ. ಪತ್ರಗಳಿಂದ ಆಚೆ ಬಂದು ಅಂಕಣಗಳಲ್ಲೂ ಮಹಾತ್ಮ ಜ್ಯೋತಿಬಾ ಫುಲೆ ಅವ್ರ ಬಗ್ಗೆ ಬರಿತಾ ಇದ್ದೆ. ಆಮೇಲೆ ದಲಿತ ವಾಯ್ಸ್ ಓದ್ತಾ ಇದ್ನಲ್ಲ, ಅದರದ್ದೆಲ್ಲ ಅಂಥದ್ದೇ ಕ್ರಾಂತಿ ಬಹುಜನರ ಇತಿಹಾಸದ್ದು. ಸೊ ಅಂಥ ಕ್ರಾಂತಿಗಳ ನಾಲ್ವಡಿ ಕೃಷ್ಣರಾಜ ಒಡೆಯವ್ರ ಬಗ್ಗೆ, ಶಾಹು ಮಹಾರಾಜರ ಬಗ್ಗೆ, ಇವ್ರ ಬಗ್ಗೆ ಎಲ್ಲ ಇಲ್ಲಿ ಲೋಕಲ್ ಪತ್ರಿಕೆಗಳಲ್ಲಿ ಆಂದೋಲನ, ಬೇರೆ ಬೇರೆ ಪತ್ರಿಕೆಗಳಿಗೆ ಲೇಖನ ಬರಿತಾ ಇದ್ದೆ ನಾನು. ಸೊ ಇದೆಲ್ಲ ನೋಡಿ, ಜೊತೆಗೆ ಕೃಷ್ಣಮೂರ್ತಿ ಅಂತ ಈಗ ಬಹುಜನ ಸಮಾಜ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿದ್ದಾರಲ್ಲ, ಅವರು ನಮ್ಮ ಅಂದರೆ ನಮ್ಮ ಸ್ಟೂಡೆಂಟ್, ನಮಗೆ ಸಹಪಾಠಿಗಳವರು. ಅವರು ಅವಾಗವಾಗ ಬಂದು ನನಗೆ ದಲಿತ ವಾಯ್ಸ್ ಪತ್ರಿಕೆಗಳನ್ನ ತಂದು ಕೊಡ್ತಿದ್ರು. ಸೊ ಅವರು ಆ್ಯಕ್ಚುಲಿ ಎನ್ ಮಹೇಶ್ ಅವರೆಲ್ಲರೂ ಗಂಗೋತ್ರಿ ಕರ್ಕೊಂಡು ಬಂದರು ಒಂದು ಸೆಮಿನಾರ್ ಮಾಡೋಣ ಅಂತ. ಆಗ ಪೀಕಲಿದ್ದಂಥ ಕಾಲ ಅದು. ಶ್ರೀನಿವಾಸ ಪ್ರಸಾದ್ ಅವ್ರ ವಿರುದ್ಧವಾಗಿ ತೊಡೆ ತಟ್ಕೊಂಡು ಇವರೆಲ್ಲ ಬಂದರು. ಬಂದು ವಿದ್ಯಾರ್ಥಿಗಳು ಚಳವಳಿ ಕಟ್ಟಬೇಕು, ಹಂಗೆ ಹಂಗೆ ನೀವೇನು ಪಕ್ಷ ರಾಜಕಾರಣ ಮಾಡಬೇಡಿ, ಒಂದು ಚಳವಳಿ ಕಟ್ಟೋಣ, ಬಹುಜನ ಚಳವಳಿನ, ದಲಿತ ಚಳವಳಿ ಫೇಲ್ಯೂರ್ ಆಗಿದೆ, ಈಗ ರೈತ ಚಳವಳಿ ಒಡೆದೋಗಿದೆ. ಸೊ ಹಂಗಾಗಿ ಒಂದು ಆಲ್ಟರ್ನೇಟ್ ಆದಂಥ ಒಂದು ಚಳವಳಿ ಬೇಕು ಅಂತೇಳಿ ಚಳವಳಿ ಕಟ್ಟೋ ಸಂದರ್ಭ ಅದು. ನಾವೇನು ಮಾಡೋದು, ಅದಕ್ಕೆ ಸೇರ್ಕೊಂಡ್ವಿ. ಆಮೇಲೆ ಅಲ್ಲಿ ಕ್ಯಾಂಪು ಅದು ಇದು ಇದು ಅಂತ ಎಷ್ಟರ ಮಟ್ಟಕ್ಕೆ ಚಳವಳಿ ಹುಚ್ಚಿಡ್ಕೋತು ಅಂದರೆ, ನನಗೆ ಈ ಕಡೆ PhDನೂ ಬೇಡ, ಆ ಸಿನಿಮಾನೂ ಬೇಡ, ಚಳವಳಿ ಬಹುಜನ ಚಳವಳಿ ಕಟ್ಟಬೇಕು. ಅಲ್ಲಿ ನಿರಂತರ ಕಾರ್ಯಾಗಾರಗಳನ್ನು ಮಾಡೋದು, ನಿರಂತರ ಕಾರ್ಯಕ್ರಮಗಳು, ಸೆಮಿನಾರ್ಗಳು ಮಾಡ್ತಾ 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 ಒಬ್ಬ ವಿಜ್ಞಾನದ ವಿದ್ಯಾರ್ಥಿ ನಾನು PhDಗೆ ಸೇರಿಕೊಂಡ್ರು ಸೀಡ್ ಟೆಕ್ನಾಲಜಿನಲ್ಲಿ. ಆದರೆ ಅದನ್ನೆಲ್ಲ ಬಿಟ್ಟು ಆಲ್ಮೋಸ್ಟು ಯಾವ ವಿದ್ಯಾರ್ಥಿಗಳು ವಿಜ್ಞಾನ ಬ್ಯಾಕ್ಗ್ರೌಂಡ್ ಬಂದವರು ನನ್ನ ಜೊತೆ ಇರಲಿಲ್ಲ. ಬಟ್ ನಾನು ಆ ಒಂದು ವೊಕ್ಯಾಬುಲರಿ ಇತ್ತು ನನಗೆ, ಮಾತಾಡ್ತಿದ್ದೆ, ಬರೀತಿದ್ದೆ. ಸೊ ಹಾಗಾಗಿ is well versed with, ಅಂದರೆ ಈ ಮೂಮೆಂಟ್ನ ವಿಚಾರ ಎಲ್ಲ ಗೊತ್ತಿತ್ತು. ಬೌದ್ಧಿಸಮ್ ತಗೊಂಡು ನಾನು ಬಂದಿದ್ದೆ, ನಾಗ್ಪುರದ ಇತಿಹಾಸ ಎಲ್ಲ ಅದ್ರ ಎಲ್ಲ ಚೆನ್ನಾಗಿ ಬರ್ಕೊಂಡು ಓದ್ಕೊಂಡಿದ್ವಲ್ಲ, ಆ ಕಾರಣಕ್ಕೆ ನನ್ನನ್ನು ಚಳವಳಿ ಒಳಗಡೆ ಎಳ್ಕೊಂಡ್ಬಿಟ್ರು. ಮತ್ತು ಲೀಡಿಂಗ್ ಕೊಟ್ಟು ರೋಲ್ ಕೊಟ್ಬಿಟ್ರು ನಮಗೆ. ಸೊ ಲೀಡಿಂಗ್ ರೋಲ್ ಕೊಟ್ಟಾಗ ಗೊತ್ತಲ್ಲ ನಿಮಗೆ, ಅದು ಆಟೋಮೆಟಿಕ್ಕಾಗಿ ಒಂದು ಒತ್ತಡಕ್ಕೆ ಬಿದ್ದುಬಿಡ್ತೀವಿ ನಾವು, ಲೀಡ್ ಆಗಲೇ ಮಾಡಲೇಬೇಕು ಅಂತ. ಆ ಒತ್ತಡದಲ್ಲಿ ರ್ಯಾಲಿಗಳಂತೆ ಆದಂತೆ ಕ್ಯಾಂಪ್ಗಳು ಅದೇ ಸುತ್ತಕ್ಕೆ ಶುರು ಮಾಡಿಬಿಟ್ಟೆ. ಒಂದ್ಸರಿ ನಮ್ಮ ಗೈಡ್ ಕರೆದು ಹೇಳಿದ್ರು. ಗೈಡ್ ಯಾರು ಗೊತ್ತಾ ನನಗೆ PhDಗೆ, ಗುಲ್ಬರ್ಗ ಯೂನಿವರ್ಸಿಟಿಗೆ VC ಆಗಿದ್ರಲ್ಲ ಪ್ರೊಫೆಸರ್ SR ನಿರಂಜನ ಅವರು ನನ್ನ ಗೈಡು PhDಗೆ. ಅವ್ರು ಈಗ Karnataka ಹೈಯರ್ ಎಜುಕೇಷನ್ ಕಮಿಷನ್ನು ಅದು ಅದರಲ್ಲಿ ಉಪಾಧ್ಯಕ್ಷರವರು, ಅಂದರೆ ಅದೊಂದು ಕ್ಯಾಬಿನೆಟ್ ದರ್ಜೆ ಪೋಸ್ಟ್ ಅದು. ಸೊ ಅಂಥ ಒಂದು ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥವ್ರು. ಅವರು ಕರೆದು, ನೋಡಪ್ಪ ನೀನು ಸೈನ್ಸ್ ವಿದ್ಯಾರ್ಥಿಗೆ ಇದೆಲ್ಲ ಸೆಟ್ ಆಗಲ್ಲ, ನೀನು ಯಾಕೆ ಹಿಂಗೆಲ್ಲ ದಿಕ್ತಪ್ಪ ಹೋಗ್ತದೆ, ಬಂದ್ಬಿಟ್ಟು PhD ಒಂದು ಮುಗಿಸ್ಕೋ ಅಂತಂದರು. ನನ್ನ ಕ್ಷೇತ್ರ ಕಾರ್ಯ ಮಾಡೋದಿತ್ತು ಅದು. ನನ್ನ PhDಗೆ ಸನ್ಫ್ಲವರ್ ಮೇಲೆ, ಸನ್ಫ್ಲವರ್ ಡಿಸೀಸ್ಗಳ ಮೇಲೆ ನಾನು ವರ್ಕ್ ಮಾಡ್ತಿದ್ದೆ ನಾನು.
ಏನು ವಿಷಯ ನಿಮ್ಮದು PhD?
PhDನಲ್ಲಿ seed borne fungal pathogens of sunflower grown in Karnataka ಅಂತ, and management and their management. ಅಂದರೆ ಸೂರ್ಯಕಾಂತಿಗೆ ಬರುವಂಥ ರೋಗಗಳು ಮತ್ತು ಅವುಗಳ ನಿರ್ವಹಣೆ, ಬಯಾಲಜಿಕಲಾಗಿ ಹೇಗೆ ನಿರ್ವಹಣೆ ಮಾಡಬೇಕು Karnataka ದಲ್ಲಿ ಬೆಳೆಯುವಂಥ ಸೂರ್ಯಕಾಂತಿಗೆ ಅಂತ. Karnataka ದಾದ್ಯಂತ ಕ್ಷೇತ್ರ ಕಾರ್ಯ ಮಾಡಿದೆ ನಾನು. ಅದು ಝೀಲಿತ್ತು. ಆದರೆ ಯಾವಾಗ ಈ ಮೂಮೆಂಟ್ಗೆ ಹೋದೆ ಅದು PhD zeal ಹೊಟ್ಟೋಯ್ತು. ಆ ಕ್ಷೇತ್ರ ಕಾರ್ಯ ಮಾಡೋದಕ್ಕೊಂದ್ಸರಿ ನಾವು ಗುಂಡ್ಲುಪೇಟೆ ಕಡೆಗೂ ಬಂದಿದ್ವಿ. ಸ್ವತಃ ನಮ್ಮ ಗೈಡ್ನ ಜೊತೆ ಬಂದಿದ್ದರು. ಸನ್ಫ್ಲವರ್ ಫೀಲ್ಡ್ಗಳೆಲ್ಲ ತೋರಿಸಿ ನನಗೆ ಅದೆಲ್ಲ ಯಾವ್ಯಾವ ಡಿಸೀಸ್ ಇದೆ ಅಂತ ಫೀಲ್ಡಲ್ಲೇ ನಾವು ಫೈಂಡ್ ಔಟ್ ಮಾಡಬೇಕು, ಮತ್ತು ಅದನ್ನೆಲ್ಲ ತಂದ್ಬಿಟ್ಟು ನಾವು ಇನಾಕ್ಯುಲೇಷನ್ ಮಾಡಬೇಕು, ಅಲ್ಲಿ ಟೆಸ್ಟ್ ಮಾಡಬೇಕು, ಪರೀಕ್ಷೆ ಮಾಡಬೇಕು. ಐಡೆಂಟಿಕಲ್ ಇರ್ತವೆ, ಕೆಲವು ವೇಳೆ ಡಿಸೀಸ್ ಅಲ್ಲದೆ ಇರೋದು ನಾವು ಡಿಸೀಸ್ ಅಂತ ಐಡೆಂಟಿಫೈ ಮಾಡೋ ಸಾಧ್ಯತೆ ಇರುತ್ತೆ. ಪ್ಯಾಥಾಲಜಿ ನಮ್ಮ ರೋಗ ಹೆಂಗೆ ಕಂಡುಹಿಡಿತಾರೆ ಆ ಥರ ಒಂದು ಸಸ್ಯ ರೋಗಗಳನ್ನ ಡಯಾಗ್ನೋಸ್ ಮಾಡುವಂಥದ್ದು, ಅದಕ್ಕೆ ಪರಿಹಾರ ಕಂಡುಹಿಡುವಂಥ ಒಂದು ಸಬ್ಜೆಕ್ಟ್, ಭಾಳ ಅದ್ಭುತವಾದ ಸಬ್ಜೆಕ್ಟ್. ಬಂದಿದ್ದಾಗ ನಮ್ಮ ಮನೆ ಕರ್ಕೊಂಬಂದಿದ್ದೆ ಅವ್ರನ್ನ. ಆವಾಗ ನಮ್ಮ ಅಣ್ಣ ನಾನು ಓದಿಸ್ತಿದ್ರಲ್ಲ ಅಷ್ಟೊತ್ತಿಗಾಗಲೇ ನಮ್ಮ ಅಣ್ಣನಿಗೂ ನನಗೂ ಭಾಳ ದೊಡ್ಡ ವಾರ ಆಗೋಗಿತ್ತು ಈ ವಿಚಾರವಾಗಿ, ಈ ಮೂಮೆಂಟ್ನ ವಿಚಾರವಾಗಿ, ಚಳವಳಿ ವಿಚಾರವಾಗಿ.
ಚಳುವಳಿ
ನೀನು ಅಲ್ಲಿರಬಾರ್ದು, ಒಂದು ಕೆಲಸ ತಗೊಂಡು ನೀವು ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಿದ್ರಿ, ನಮ್ಮ ಮನೆ ನೋಡ್ಬೇಕು ನೀವು, ಈಗ ಬೇರೆ ಥರ ಇದೆ,
ಬಿದ್ದೋಗಿದೆಯಲ್ಲ ಅದು.
ಬಿದ್ದೋಗಿಲ್ಲ ಅದು ನೋಡಿದ್ರ. ಆ ಮನೇಲಿ ಇದ್ದಿದ್ದು ನಾವೆಲ್ಲ. ಮನೆ ತುಂಬ ಸಂಕಷ್ಟಗಳಿದೆ, ನಾನು ಒಬ್ಬನೇ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಆದರೆ ನೀನು ಬಂದು ನಮ್ಮನ್ನೆಲ್ಲ ಟೇಕ್ ಓವರ್ ಮಾಡ್ಕೊಂಡು ನಮಗೇನೋ ಸಹಾಯ ಮಾಡ್ತೀಯ ಅಂತ ನೋಡ್ಕೊಂಡ್ರೆ ನೀನು ಈ ಥರ ದಿಕ್ಕು ತಪ್ಪೋದೆ, ನೀನು ನಿನ್ನ ಬಗ್ಗೆ ಇದ್ದ ಭರವಸೆ ಎಲ್ಲ ಹಂಗಾಯ್ತು, ದಿನಾ ಬೈದು ಬೈದು ಆ ಚಳವಳಿ ಬಿಟ್ಬಿಡು ಅಂತೆಲ್ಲ ಹೇಳ್ತಿದ್ದ. ಆದರೆ ನಾವು ಅಷ್ಟೊತ್ತಿಗೆ ಆಗಲೇ ಎನ್ ಮಹೇಶ್ವರಿಗೆ ಪ್ರಾಣ ಪ್ರಾಣ ಕೊಡೋಕ್ಕೆ ತಯಾರಾಗಿದ್ದು. ಬೇಕಾದ್ರೆ ನಮ್ಮ ಅಣ್ಣನ್ನೇ ಬಿಟ್ಟರು ಸರಿ, ನಮ್ಮ ಫ್ಯಾಮಿಲಿನೇ ಬಿಟ್ಟರು ಸರಿ, ನಾನು ಮಾತ್ರ ಚಳವಳಿ ಬಿಡಲ್ಲ, ಎನ್ ಮಹೇಶ್ವರ್ ಬಿಡಲ್ಲ ಅನ್ನೋ ಥರದಲ್ಲಿ ಅಷ್ಟು ಕಟ್ಟರ್ ಕಟ್ಟರ್ ಅಂದ್ರೆ ಯಾವ ಥರ ಅಂದರೆ, ನಾನು ಆ ಚಳವಳಿಗೆ ಬೇಕಾದಂಥ ಎಲ್ಲ ಥರದ ಏನೇನಿದೆ ಪತ್ರಿಕೆ ಶುರು ಮಾಡಿದ್ವಿ ನಾವೇ, ಅದು ಸಮಾಜ ಪರಿವರ್ತನೆ ಅಂತ ನಾನೇ ಎಡಿಟರ್ ಆದೆ. ಅದಕ್ಕೆ ಇಡೀ Karnataka ದಾದ್ಯಂತ 26,000 ಜನ ಚಂದಾದಾರರಿದ್ದರು ಆ ಕಾಲಕ್ಕೇ. ಅಂದರೆ ಇವರೆಲ್ಲ ಸಪೋರ್ಟ್ ಮಾಡ್ತಿದ್ರು. ನಾನು ಅಂದರೆ ನನ್ನ ಸಂಪಾದಕೀಯದಲ್ಲಿ ಲೇಖನಗಳು ಬರ್ತಿದ್ದು. ಆಮೇಲೆ ಪತ್ರಿಕೆ ಆದಮೇಲೆ ನಾಟಕ, ಒಂದು ಪೂನಾ ಒಪ್ಪಂದ ಅಂತ ಒಂದು ನಾಟಕ. ಈ ಪೂನಾ ಒಪ್ಪಂದ ನಾಟಕವನ್ನು ನಾವು ಊರೂರಿಗೆ ಹೋಗಿ ಹೋಗಿ ಬೀದಿ ನಾಟಕ ಥರ ಆಡಬೇಕು. ಸೊ ಅಲ್ಲಿ ಒಂದು ಚಳವಳಿಯನ್ನು ಅಂಬೇಡ್ಕರ್ ಅವರ ಮುಖದ ಮುಖಾಂತರ ಹೇಳುವಂಥ ಒಂದು ನಾಟಕ ಅದು. ಸೊ ಒಂದು ಐತಿಹಾಸಿಕವಾದಂಥ ಘಟನೆಯನ್ನು ಇಟ್ಕೊಂಡು ಕಾಂಗ್ರೆಸ್ಸು ಗಾಂಧಿ ಹೇಗೆ ನಮಗೆಲ್ಲ ಮೋಸ ಮಾಡಿದೆ, ಅಂಬೇಡ್ಕರ್ ಹೆಂಗೆ ಮೋಸ ಮಾಡಿದೆ ಅನ್ನೋದು ನಾಟಕದ ವಸ್ತು. ಸೊ ಅದ್ರ ಮುಖಾಂತರ ಇವರು ಓಟ್ ಎನ್ಕ್ಯಾಶ್ ಮಾಡ್ಕೋಬೇಕಾಗಿತ್ತು. ಸತ್ಯ ಇರ್ಬೋದು, ಆದರೆ ಅದನ್ನೊಂದು ನಾಟಕ ಮಾಡಿ ಬಹುಜನ್ ಸಮಾಜ ಪಾರ್ಟಿಯನ್ನು ಎನ್ಕ್ಯಾಶ್ ಮಾಡ್ಕೊಂಡ್ರು, ಹಂಗೆ ಮಾಡ್ಕೊಂಡಿರೋದು ಆಯಿತಾ. ಅದ್ರ ಆ ಥರದ ನಾಟಕಗಳು ಆಡ್ಕೊಂಡು ನಂದೇ ಒಂದು ತಂಡ ಕಟ್ಕೊಂಡು, ನಾನು ಅದರಲ್ಲೂ ನಾನೇ ಲೀಡ್ ರೋಲು, ನಾನೇ ಅಂಬೇಡ್ಕರ್ ರೋಲು, ನಂದೇ ಒಂದು ತಂಡ ಕಟ್ಕೊಂಡು ಊರೂರು ಊರು ಅಲ್ಕೊಂಡು ಸರ್ ನೀವು ನಂಬ್ತಾರೆ ಬಿಡ್ತಾರೆ, ರಾತ್ರಿ ಹಗಲು ಅನ್ನ ಇಲ್ಲದೆ ನೀರಿಲ್ಲದೆ ಯಾರೂ ದುಡ್ಡು ಕೊಡ್ತಿರ್ಲಿಲ್ಲ. ಈ ಊರಿಗೆ ಹೋಗಿ ನಾಟಕ ಆಡು, ಅಲ್ಲಿ ಯಾರನ್ನಾದ್ರು ಭಿಕ್ಷೆ ಥರ ಬೇಡಬೇಕು, ನಮ್ಮ ಮುಂದಿನ ಊರಿಗೆ ಹೋಗ್ಬೇಕು, ದಯವಿಟ್ಟು ನೀವೆಲ್ಲ ಸಹಾಯ ಮಾಡಿ ಅಂತ ಅವರೊಂದಷ್ಟು ಚಿಲ್ಲರೆ ಕಾಸುಗಳೆಲ್ಲ ಹಾಕ್ತಾರೆ. ಅಕ್ಷರಶಃ ಭಿಕ್ಷೆ. ಐ ಬಾಬಾ ಸಾಹೇಬ್ರಿಗೋಸ್ಕರ ಇದೆಲ್ಲ ಸಹಿಸ್ಕೋಬೇಕಂಡ್ರು ಅಂತ ಇವರು ಕಮೆಂಟ್ ಮಾಡ್ತಾರೆ. ಅವು ಬಾಬಾ ಸಾಹೇಬ್ರಿಗೋಸ್ಕರ ಸಹಿಸ್ಕೋಬೇಕು ಅಂತ ನಾವು ಊಟ ಯಾರ್ದಾರ ಮನೇಲಿ ಕೊಡ್ತಾರೆ, ಕೇಳಿ ಕೊಡ್ತಾರೆ. ನಾಟಕ ಮುಗಿದ ಮೇಲೆ ನಾನೇ ಒಂಥರ ಅಂಬೇಡ್ಕರ್ ಪರಕಾಯ ಪ್ರವೇಶ ಥರ ಕಾಣಿಸ್ಬಿಟ್ಟು ಜನಗಳಿಗೆಲ್ಲರೂ ಇವರೇ ಅಂಬೇಡ್ಕರ್ ಅಂದಾಗ ಕರ್ಕೊಂಡು ಊಟ ಹಾಕ್ತಿದ್ರು. ಸೊ ಊಟ ಹಾಕ್ತಿದ್ರು, ಪಕ್ಕದೂರ್ಗೆ ಹೋಗಿ ದುಡ್ಡು ಕೊಡ್ತಿದ್ರು. ಸೊ ಈ ಥರ ಆ ದುಡ್ಡು ತಗೊಂಡು ಪಕ್ಕದವ್ರಿಗೆ ನಡ್ಕೊಂಡು ಹೋಗ್ತಿರೋ ಬಸ್ಸಲ್ಲಿ ಹೋಗ್ತಿರೋ ಗೊತ್ತಿಲ್ಲ, ನಮ್ಮ ತಂಡ ಕಟ್ಕೊಂಡು ಸುಮ್ಮನೆ ನಡ್ಕೊಂಡು ರಾತ್ರಿ ಎಲ್ಲ ಹೋಗೋದು. ಪಕ್ಕದೂರು ಸರ್, ನಮ್ಮ ಇಲ್ಲೊಂದು ಮಲಯನ್ಪುರ ಅಂತಿದೆ ಒಂದು, ಅಲ್ಲಿ ತನಕ ಬಂದಿದ್ರು ಇಲ್ಲಿ ಬಂದು ನಮ್ಮ ಅಮ್ಮನ ನೋಡ್ಕೊಂಡು ಹೋಗ್ಬೇಕು, ನಮ್ಮ ಅಪ್ಪನ ನೋಡ್ಕೋಬೇಕು ಅಂತ ಅನಿಸ್ತಿರ್ಲಿಲ್ಲ ನನಗೆ. ಅಷ್ಟು ಚಳವಳಿ ಮುಳುಗೋಗಿ ತಿಂಗಳಾನುಗಟ್ಟಲೆ 6 ತಿಂಗಳು ವರ್ಷ ಆದ್ರೂ ಹಬ್ಬ ಹರಿದಿನ ಜಾತ್ರೆ ಯಾವುದಕ್ಕೂ ಬರ್ತಿರ್ಲಿಲ್ಲ. ನಮ್ಮ ಮನೇಲಿ ನಾನು ಆಬ್ಸೆಂಟು, ಮನೇನೂ ನನ್ನ ಮರ್ತೇ ಬಿಟ್ರು, ಒಂದು ಕಲಾಗಲ್ಲ ಮುಗೀತು ಒಂದು ಕತೆ ಅಂತ.
ಮಾತನಾಡಣ್ಣಯ್ಯ ಮಾತನಾಡು, ಏ ಮುದ್ದು ಏ ಗಿಳಿಗೆ ಮಾತನಾಡು.